ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಮಗೆ ಹೊರಗಡೆಯಿಂದ ಕೆಲವೊಂದಷ್ಟು ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಬರ್ತವೆ, ಅದನ್ನು ನಾವು ಸಂಭಾಳ್ಸಕ್ಕಾಗೋದಿಲ್ಲ, ಕುಬ್ಜರಾಗ್ಬಿಡ್ತೀರಿ, ಹೆದರಿಕೆ ಆಗುತ್ತೆ, ಭಯ ಆಗುತ್ತೆ, ಅಥವಾ ಕೆಲವರು ಭಯ ಪಡಿಸ್ತಾರೆ. ಇದರಿಂದ ಮುಕ್ತಿ ಹೊಂದೋದು ಹೇಗೆ, ಇದನ್ನು ನಾವು ಪರಿವರ್ತನೆ ಮಾಡ್ಕೊಳ್ಳೋದು ಹೇಗೆ, ಲಾಭ ಪಡ್ಕೊಳ್ಳೋದು ಹೇಗೆ ಅಂತ ಕೇಳಿದ್ದೀರಾ. ಸ್ನೇಹಿತರೆ, ಮೂರು ರೀತಿ ಜನಗಳನ್ನು ನೀವು ಸಮಾಜದಲ್ಲಿ ನೋಡಬಹುದು. ಮೊದಲನೇ ವರ್ಗದವರು ಆಲೂಗೆಡ್ಡೆನ ಕುದಿಯೋ ನೀರಿಗೆ ಹಾಕ್ಬಿಟ್ರೆ ಒಂದು 10-15 ನಿಮಿಷದಲ್ಲಿ ಎಲ್ಲ ಬೆಂದೋಗುತ್ತೆ, ಅದರ ಸಿಪ್ಪೆ ಪೂರ್ತಿ ಆಲೂಗೆಡ್ಡೆ ಬೆಂದೋಗುತ್ತೆ. ಎರಡನೇ ವ್ಯಕ್ತಿಗಳು ಮೊಟ್ಟೆ ತಗೊಂಡೋಗಿ ಹಾಕಿ ಅದು ಕೂಡ ಕಂಪ್ಲೀಟ್ ಬೆಂದಿರುತ್ತೆ ಒಳಗಡೆಯಿಂದ, ಆದರೆ ಹೊರಗಡೆ ಕವಚ ಮಾತ್ರ ಗಟ್ಟಿಗಿರುತ್ತೆ. ಮೊದಲು ಮೊಟ್ಟೆ ಹಾಕಿದಾಗ ಹೇಗಿತ್ತೋ ಬೆಂದ ನಂತರವೂ ಕೂಡ ಅದೇ ರೀತಿ ಇರುತ್ತೆ, ಆದರೆ ಒಳಗಡೆ ಬೆಂದಿರುತ್ತೆ, ಅದರ ಶೆಲ್ಸ್, ಆ ಮುಚ್ಚಳ ಕವಚ ಏನಿದೆಯೋ ಇದು ಹಾಗೇ ಇರುತ್ತೆ. ಇನ್ನು ಮೂರನೇ ವರ್ಗದವರು ಕಾಫಿ ಬೀನ್ಸ್ ಥರ, ಅಂದರೆ ಕಾಫಿ ಬೀಜಗಳಿರುತ್ತಲ್ಲ, ಅದನ್ನು ಹಾಕಿ ಆ ಇಡೀ ನೀರನ್ನೇ ಕಾಫಿ ಬೀಜವನ್ನಾಗಿ ಪರಿವರ್ತನೆ ಮಾಡ್ಕೊಳ್ಬಿಡುತ್ತೆ, ರೂಪಾಂತರಣ ಮಾಡ್ಕೊಳ್ಬಿಡುತ್ತೆ. ಈ ರೀತಿ ಮೂರು ವರ್ಗದ ಜನಗಳಲ್ಲಿ ನೀವು ಯಾವ ವರ್ಗಕ್ಕೆ ಸೇರಿರೋದು ಅಂತ ಫಸ್ಟ್ ನೀವು ಡಿಸೈಡ್ ಮಾಡಿ. ಈ ಆಲೂಗೆಡ್ಡೆ ರೀತಿಯಲ್ಲಿ ಬೆಂದೋಗೋರು ಯಾರು ಅಂತಂದರೆ, ಹೊರಗಡೆಯಿಂದ ಒಂದು ಸ್ವಲ್ಪ ಕಷ್ಟ ಬಂದರೆ ಸಾಕು, ಸಮಸ್ಯೆಗಳು ಬಂದರೆ ಸಾಕು, ತೊಂದರೆಗಳು ಬಂದರೆ ಸಾಕು, ಬೆಂದೋಗ್ಬಿಡ್ತಾರೆ. ಅಂದರೆ ಅವ್ರ ಅಸ್ತಿತ್ವನೇ ಇಲ್ಲ, ತುಂಬ ಕುಬ್ಜರಾಗ್ಬಿಡ್ತಾರೆ, ಭಯ, ಹೆದರಿಕೆ, ಪುಕ್ಕಲ್ರು. ಇವ್ರಿಗೆ ಜೀವನದಲ್ಲಿ ಏನೂ ಸಾಧನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಗುರಿ ಮುಟ್ಟೋದಕ್ಕೆ ಸಾಧ್ಯವೇ ಇಲ್ಲ, ಯಶಸ್ಸು ಕೀರ್ತಿ ಗಳಿಸೋದಿಲ್ಲ. ಇದೆಲ್ಲ ಬಹಳ ದೂರದ ಮಾತು. ಸಾಮಾನ್ಯವಾಗಿ ಬದುಕೋದಕ್ಕೆ ಬರೋದಿಲ್ಲ ಇವ್ರಿಗೆ. ಯಾಕೆಂದರೆ ಹೊರಗಡೆಯವ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿರ್ತಾರೆ. ಯಾಕೆ ಅವ್ರಿಗೆ ಎಲ್ಲರೂ ಕೂಡ ಅವ್ರು ಏನು ಆಲೋಚನೆ ಮಾಡ್ತಾರೋ ಅದೇ ರೀತಿ ನಡ್ಕೊಬೇಕು. ಯಾರಾದರೂ ಸುಮ್ಮನೆ ಹ್ಯಾ ಅಂತ ಎದುರಿಸ್ಬಿಟ್ರೆ ಸಾಕು, ಎದುರ್ಕೊಂಬಿಡ್ತಾರೆ, ಬೆಂದೋಗ್ಬಿಡ್ತಾರೆ. ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ಅವರು ಚಿಂತೆಗೆ ತೊಡಗಿಸ್ಕೊಂಡ್ಬಿಡ್ತಾರೆ ಅವ್ರನ್ನ. ಅವರು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಪ್ರೆಷರ್ ಬಂದ್ಬಿಡುತ್ತೆ. ಯಾರೂ ಏನು ಹೇಳ್ಬಾರ್ದು, ಅವ್ರು ತಪ್ಪು ಮಾಡಿದ್ರು ಕೂಡ ಯಾರೂ ಏನು ಹೇಳ್ಬಾರ್ದು. ಇವ್ರಿಗೆ ಏನಾದರೂ ಹೇಳ್ಬಿಟ್ರೆ ಅವರು ಆಲೂಗೆಡ್ಡೆ ಥರ ಬೆಂದೋಗ್ಬಿಡ್ತಾರೆ. ಅವ್ರ ಜೀವನವನ್ನು ಆ ರೀತಿ ಇಟ್ಕೊಂಡಿರ್ತಾರೆ. ಇಂಥವರೆಲ್ಲ ಬಹಳ ಬಹಳ ಕಷ್ಟ ಬದುಕೋದು, ತುಂಬ ಕಷ್ಟ. ಬರೀ ಇವ್ರು ಬದುಕೋದಲ್ಲ, ಸುತ್ತಮುತ್ತ ಇರ್ತಾರಲ್ಲ ಇವ್ರ ಜೊತೆಗೆ, ಅಂದರೆ ಕುಟುಂಬದಲ್ಲಿ ಇವ್ರಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು, ಸ್ನೇಹ ಸಂಬಂಧದಲ್ಲಿರುವಂಥವ್ರು ಕೂಡ ಇವರನ್ನ ಅವ್ರು ಮಾಡೋ ಕೆಲಸಗಳನ್ನು ಬಿಟ್ಟು ಇವ್ರಿಗೆ ಸಮಾಧಾನ ಮಾಡೋದಕ್ಕೆ, ಇವ್ರನ್ನ ಕೇರ್ ಮಾಡೋದಕ್ಕೆ, ಇವ್ರನ್ನ ಸಂತೈಸೋದಕ್ಕೋಸ್ಕರ ಅವರೊಂದಷ್ಟು ಲಾಸ್ ಮಾಡ್ಕೊಳ್ಬೇಕಾಗತ್ತೆ. ಅಂಥ ವ್ಯಕ್ತಿಗಳು ಇವರು. ಯಾವಾಗಲೂ ಇವ್ರಿಗೆ ಜೊತೆಲಿ ಇರಲೇಬೇಕು, ಯಾರಾದರೂ ಒಬ್ರು ಇರಬೇಕು, ಬುದ್ಧಿ ಹೇಳ್ತಾ ಇರಬೇಕು. ಅದು ಹೆಂಗೆ ಬುದ್ಧಿ ಹೇಳೋದು? ಒಡೆದು ಬೈದು ರ್ಯಾಶಾಗಿ ಬುದ್ಧಿ ಹೇಳಿದ್ರೆ ಇವ್ರು ತಗೊಳ್ಳಲ್ಲ. ಬಹಳ ಸಾಫ್ಟಾಗಿ ತಲೆ ಸಾವರಿ, ಈ ಮೊಲಗಳನ್ನು ನಾವು ನಾಯಿ ಬೆಕ್ಕುಗಳನ್ನು ಸಾವರ್ತಿರಲ್ಲ, ಆ ರೀತಿ ಸಾವರಿ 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 ಇವ್ರಿಗೆ ಸಮಾಧಾನ ಮಾಡಬೇಕು. ಸಾವ್ರದೇನು ಕಡಿಮೆ ಕೆಲಸನ? ಸಾವರ್ಬೇಕು ಅಂತಂದರೆ ಸಾಕಷ್ಟು ಸಮಯ ತಗೊಳುತ್ತೆ, ಶಕ್ತಿ ಚೈತನ್ಯ ವ್ಯಯವಾಗುತ್ತೆ, ನಿಮ್ಮ ಒಂದು ಬುದ್ಧಿ ಜ್ಞಾನವೂ ಕೂಡ ಅಲ್ಲಿ ಉಪಯೋಗಕ್ಕೆ ಬರ್ತವೆ. ಶಾಂತಿ, ಸಹನೆ, ತಾಳ್ಮೆಯಿಂದ ಸಮಾಧಾನ ಮಾಡಬೇಕಾಗುತ್ತೆ. ಇದೆಲ್ಲ ಮಾಡೋದಕ್ಕೆ ಬೇರೆಯವ್ರಿಗೆ ಅವ್ರ ಕೆಲಸಗಳನ್ನು ಸ್ಥಗಿತಗೊಳಿಸಿ, ನಿಲ್ಲಿಸಿ ಅಥವಾ ಬಿಟ್ಟು ಇವ್ರಿಗೆ ಬಂದು ಸಮಾಧಾನ ಮಾಡಬೇಕಾಗುತ್ತೆ. ಓಕೆ, ಒಂದು ದಿವಸ ಮಾಡೋಣ ಸಮಾಧಾನ, ಒಂದು ದಿವಸ ರಜಾ ಹಾಕ್ಬಿಡೋಣ, ಒಂದು ದಿವಸ ಲಾಸ್ ಆದ್ರೂ ಪರವಾಗಿಲ್ಲ, ಸಮಯ ವ್ಯರ್ಥ ಆದ್ರೂ ಪರವಾಗಿಲ್ಲ, ಬಂದು ಸಮಾಧಾನ ಮಾಡಿದ್ರೆ ಅವಾಗ ಮಾತ್ರ ಸಮಾಧಾನ ಆಗ್ತಾರೆ. ಮತ್ತೆ ತಿರ್ಗಾ ಮಧ್ಯಾಹ್ನ ಮೂಡ್ ಅಪ್ಸೆಟ್ ಆಗುತ್ತೆ, ತಿರ್ಗಾ ರಾತ್ರಿ ಅಪ್ಸೆಟ್ ಆಗುತ್ತೆ ಮೂಡು, ತಿರ್ಗಾ ಮಾರನೇ ದಿವಸನೂ ಅಪ್ಸೆಟ್ ಆಗುತ್ತೆ. ಯಾವುದೋ ಒಂದು ವಿಷಯಕ್ಕೆ ಇವರು ಬೇಸರ ಪಡ್ಕೊಳ್ತಾನೇ ಇರ್ತಾರೆ. ಇಂಥವ್ರನ್ನ ನೀವೇನಾದರೂ ಕೇರ್ ಮಾಡ್ತಾ ಇದ್ರೆ ಅವ್ರಿಗದು ಚಟವಾಗ್ಬಿಡುತ್ತೆ. ನೀವು ಕೆಲಸಗಳನ್ನು ಬಿಟ್ಬಿಟ್ಟು ಸಮಾಧಾನ ಮಾಡೋದೇ ಇವ್ರ ಜೀವನ ಆಗ್ಬಿಡುತ್ತೆ. ಅದಕ್ಕೆ ಆಲೂಗೆಡ್ಡೆ ಥರ ದಯಮಾಡಿ ಯಾರೂ ಇರಕ್ಕೆ ಹೋಗ್ಬೇಡಿ. ಇನ್ನು ಎರಡನೇ ವರ್ಗದವರು ಮೊಟ್ಟೆ ಥರ ಇರ್ತಾರೆ. ಅಂದರೆ ಒಳಗಡೆಯಿಂದ ಬೆಂದಿರುತ್ತೆ, ಆದರೆ ಹೊರಗಡೆ ಅವರು ಜಾಸ್ತಿ ಕೇರ್ ಮಾಡೋದಕ್ಕೆ ಹೋಗಲ್ಲ. ಅವ್ರಿಗೂ ನೋವಾಗಿರುತ್ತೆ, ಹರ್ಟ್ ಆಗಿರುತ್ತೆ. ಆದರೆ ಮೇಲ್ಗಡೆ ಮೊಟ್ಟೆಯ ಒಂದು ಆಕಾರ ಏನಿದೆ, ಆ ಸಿಪ್ಪೆ, ಅದು ಅವ್ರನ್ನ ತಡೆದಿಟ್ಟಿರುತ್ತೆ. ಅಂದರೆ ಒಳಗಡೆ ಏನಾಗಿದೆ ಅಂತ ಗೊತ್ತಿಲ್ಲ, ಬೆಂದಿದೆಯಾ ಬೆಂದಿಲ್ವಾ, ಅರ್ಧಂಬರ್ಧ ಬೆಂದಿದೆಯಾ ಗೊತ್ತಿಲ್ಲ. ಮುಂಚೆ ಮೊಟ್ಟೆ ಇತ್ತು, ಈಗಲೂ ಮೊಟ್ಟೆ ಇದೆ. ಅದೇ ರೀತಿ ಹೊರಗಡೆಯಿಂದ ನೋಡೋದಕ್ಕೆ ಒಂದೇ ಥರ ಇರ್ತಾರೆ, ಹೊರಗಡೆ ರಿಯಾಕ್ಟ್ ಮಾಡಲ್ಲ. ಇವ್ರಿಗೆ ಭಯ ಹೆದರಿಕೆಯನ್ನು ಒಳಗಡೆ ಇಟ್ಕೊಂಡಿರ್ತಾರೆ ಹೊರತು ಹೊರಗಡೆ ತೋರ್ಸಕ್ಕೆ ಹೋಗೋದಿಲ್ಲ. ಈ ಎರಡನೇ ವರ್ಗದ ಜನರು ಸಾಕಷ್ಟು ಜನ ನೋಡಬಹುದು, ನೀವು ನಿಮ್ಮ ಫ್ಯಾಮಿಲಿಗಳಲ್ಲೇ, ಸ್ನೇಹ ವರ್ಗದಲ್ಲೇ ನೋಡಬಹುದು. ಒಳಗಡೆಯಿಂದ ನೊಂದಿರ್ತಾರೆ, ಬೆಂದಿರ್ತಾರೆ, ಆದರೆ ಹೊರಗಡೆ ತೋರಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಮೇಲ್ಮುಖದಲ್ಲಿ ನಗ್ತಾ ಇರ್ತಾರೆ, ಸೊ ನಗುಮುಖದಿಂದಿರ್ತಾರೆ, ಹಾಸ್ಯವಾಗಿರ್ತಾರೆ. ಇಂಥವ್ರು ನುಂಗುವಂಥ ಕ್ಯಾರೆಕ್ಟರ್. ಅಂದರೆ ಏನೇ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಬಂದರೆ ಅದನ್ನು ನುಂಗ್ಬಿಡ್ತಾರೆ, ಆದರೆ ಹೊರಗಡೆ ತೋರಿಸ್ಕೊಳ್ಳೋದಿಲ್ಲ. ಮೊದಲನೆಯವರು ಆಲೂಗೆಡ್ಡೆ ವರ್ಗದವರು, ಎರಡನೆಯವರು ಮೊಟ್ಟೆ ಥರ ವರ್ಗದವರು, ಇನ್ನು ಮೂರನೇ ವರ್ಗದವರು ಕಾಫಿ ಬೀಜ ಅಂತ ಹೇಳಿದೆ. ಕಾಫಿ ಬೀಜನ ನೀರಿಗೆ ಹಾಕಿದ ತಕ್ಷಣವೇ ಆ ಕಾಫಿ ಬೀಜದ ವರ್ಣವನ್ನೆಲ್ಲ ಇಡೀ ನೀರನ್ನು ಸಂಪೂರ್ಣವಾಗಿ ಚೇಂಜ್ ಮಾಡಿಬಿಡುತ್ತೆ. ಅಂದರೆ ಅದೆಲ್ಲವೂ ಕೂಡ ಈಗ ಕಾಫಿ ಆಗೋಯ್ತು, ಕಾಫಿ ಕಲರ್ ಬಂದ್ಬಿಡ್ತು, ಅದೆಲ್ಲವೂ ಕೂಡ ಕಾಫಿ ಆಗೋಯ್ತು. ನೀವು ಅದಕ್ಕೆ ಬೇಕಾದ್ರೆ ಸಕ್ಕರೆ ಹಾಕ್ಕೊಂಡು ಅಥವಾ ಬೇರೆ ಏನಕ್ಕಾದರೂ ಆ ಒಂದು ನೀರನ್ನು ಉಪಯೋಗಿಸ್ಕೊಳ್ಬಹುದು. ಅದು ಕೆಲವೊಂದು ಕಾಯಿಲೆಗಳಿಗೆ, ಚರ್ಮ ಕಾಯಿಲೆಗಳಿಗೂ ಕೂಡ ಉಪಯೋಗಿಸ್ಬಹುದು. ಕಾಫಿ ಬೀಜವನ್ನು ಚೆನ್ನಾಗಿ ಬೇಯಿಸಿರೋ ನೀರು, ಕಾಫಿ ಎಲ್ಲ ಬಣ್ಣ ಬಿಟ್ಕೊಂಡಿರುತ್ತಲ್ಲ, ಅದನ್ನು ಕೆಲವೊಂದು ಚರ್ಮ ವ್ಯಾಧಿ ಕಾಯಿಲೆಗಳಿಗೂ ಉಪಯೋಗಿಸ್ಕೊಳ್ಬೋದು. ಇವ್ರು ಯಾರು ಅಂತಂದರೆ ತಾನೂ ನೊಂದೋದಕ್ಕೆ ಅವ್ರಿಗೆ ಅವಮಾನ ಮಾಡೋದಕ್ಕೆ ಸಾಧ್ಯವಿಲ್ಲ. ಅವ್ರಿಗೆ ನೀವು ಏನೇ ಮಾಡಿದ್ರೂ ಕೂಡ ಅವರು ಸ್ವಂತಿಕೆಯಲ್ಲಿ ಬದುಕ್ತಾ ಇರ್ತಾರೆ. ಅಂದರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಲ್ಲ. ಬೇರೆಯವರೆಲ್ಲ ಅವ್ರ ರಿಮೋಟನ್ನು ಮತ್ತೊಬ್ಬರ ಕೈಯಲ್ಲಿ ಕೊಟ್ಬಿಟ್ಟಿರ್ತಾರೆ. ಅವ್ರ ರಿಮೋಟನ್ನು ಹೇಗೆ ಆಡಿಸ್, ಅಳು ಅಂದರೆ ಅಳ್ತಾರೆ, ನಗು ಅಂದರೆ ನಗ್ತಾರೆ, ಕುಣಿ ಅಂದರೆ ಕುಣಿತಾರೆ. ಈಗ ನಿನಗೆ ದುಃಖ ಬರೆಸ್ತೀನಿ ನೋಡು, ಬೈದ್ಬಿಟ್ರೆ ಕೆಟ್ಟ ಕೋಪ ಬಂದ್ಬಿಡ್ತದೆ. ಯಾಕೆಂದರೆ ಅವ್ರ ರಿಮೋಟು ಇನ್ನೊಬ್ಬರ ಕೈಯಲ್ಲಿ ಕೊಟ್ಬಿಟ್ಟವ್ರೆ. ಈ ಕಾಫಿ ಬೀಜ ಥರದವರು ಯಾರು ವರ್ಗದವ್ರು ಇರ್ತಾರೆ, ಇವ್ರು ನೋಡಿ, ಇವರು ಅವ್ರ ರಿಮೋಟ್ ಅವ್ರ ಹತ್ರನೇ ಇರೋದ್ರಿಂದ ಅವ್ರಿಷ್ಟ. ನಾವು ಯಾವಾಗ ಬೇಕಾದ್ರೂ ಅವ್ರು ನಗ್ಬೋದು, ಯಾವಾಗ ಬೇಕಾದ್ರೂ ಅಳ್ಬೋದು, ಯಾವಾಗ ಬೇಕಾದ್ರೂ ಕುಣಿಬೋದು, ಯಾವಾಗ ಬೇಕಾದ್ರೂ ಮಲ್ಕೊಳ್ಬಹುದು. ಪ್ರತಿಯೊಂದನ್ನು ಕೂಡ ಅವರ ಸ್ವಂತಿಕೆಯಿಂದ, ಅವರ ನಿರ್ಧಾರಗಳಿಂದನೇ ಜೀವನವನ್ನು ಮಾಡ್ತಾರೆ. ಇಷ್ಟು ಮಾತ್ರ ಅಲ್ಲ, ಹೊರಗಡೆ ಇರೋರು ಅಷ್ಟೂ ಜನದ ಸಹಾಯಗಳನ್ನು ಪಡ್ಕೊಳ್ತಾರೆ, ಅಷ್ಟೂ ಜನವನ್ನು ಖುಷಿಯಾಗಿಟ್ಟಿರ್ತಾರೆ, ಅಷ್ಟೂ ಜನಕ್ಕೆ ಇವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಆ ಒಂದು ಕಾಫಿ ಸ್ಮೆಲ್ ಗಮ್ ಅಂತ ಹೋಗ್ತಾ ಇದ್ರೆ ಕಾಫಿ ಕುಡಿದೇ ಇರೋನು ಕೂಡ ಅಬ್ಬಾ ಎಷ್ಟು ಚೆನ್ನಾಗಿದೆ, ಕುಡಿಬೇಕು, ಒಂದು ಸಿಪ್ಪಾದರೂ ಕುಡಿಬೇಕು ಅಂತ ಅನ್ಸುತ್ತೆ. ಆ ಮಟ್ಟದಲ್ಲಿ ಫ್ರಾಗ್ರೆನ್ಸನ್ನು ಬೀರ್ತಾರೆ, ಅಂದರೆ ಪರಿಮಳವನ್ನು ಹೊರಹೊಮ್ತಾ ಇರ್ತಾರೆ. ಎಲ್ಲರಿಗೂ ಜಗತ್ತಲ್ಲಿ ಇಂಥವ್ರು ಬೇಕೇ ಬೇಕು. ಆದರೆ ಅನಿವಾರ್ಯವಾಗಿ ಜಗತ್ತಿನಾದ್ಯಂತ ಈ ಮೂರು ವರ್ಗಗಳಲ್ಲಿ 50% ಆಲೂಗೆಡ್ಡೆ ಅಂತವ್ರು ಇರ್ತಾರೆ, 30% ಅವರು ಮೊಟ್ಟೆ ಅಂತವ್ರು ಇರ್ತಾರೆ, ಕೇವಲ 20% ಮಾತ್ರ ಕಾಫಿ ಬೀಜದ ಥರ ಬದುಕುವಂಥವ್ರು ಇರ್ತಾರೆ. ಈಗ ನೀವು ಡಿಸೈಡ್ ಮಾಡಿ ನಾನು ಯಾವ ವರ್ಗಕ್ಕೆ ಸೇರಿದ್ದೀನಿ ಅಂತ. ಇದನ್ನ ನೀವು ಬದಲಾಯಿಸ್ಕೊಳ್ಳೋದಕ್ಕೆ ನೋಡಿ. ನಿಮ್ಮ ರಿಮೋಟನ್ನು ಇನ್ನೊಬ್ರ ಕೈಗೆ ಕೊಡಬೇಡಿ, ದಯಮಾಡಿ. ನಿಮ್ಮ ರಿಮೋಟ್ ನಿಮ್ಮ ಹತ್ರನೇ ಇರಬೇಕು. ನಾನು ಯಾವಾಗ ಇಚ್ಛೆ ಬಂದಾಗ ನಿದ್ದೆ ಮಾಡಬೇಕು, ಇಚ್ಛೆ ಬಂದಾಗ ಕೆಲಸ ಮಾಡಬೇಕು, ನಾನು ಇಚ್ಛೆ ಬಂದಾಗ ನಗಬೇಕು, ನಾನು ಇಚ್ಛೆ ಬಂದಾಗ ನಾನು ಭಕ್ತಿಯಿಂದ ದೇವ್ರ ಧ್ಯಾನ ಮಾಡಬೇಕು, ನಾನು ಇಚ್ಛೆ ಬಂದಾಗ ಹಾಡಬೇಕು, ನಾನು ಇಚ್ಛೆ ಬಂದಾಗ ಧ್ಯಾನ ಮಾಡಬೇಕು. ಪ್ರತಿಯೊಂದು ನನ್ನ ಇಚ್ಛೆ ಪ್ರಕಾರ ಇರಬೇಕಂದ್ರೆ ನನ್ನ ರಿಮೋಟ್ ನನ್ನ ಕೈಯಲ್ಲಿದೆ. ನಾನು 10 ಜನನ್ನ ಕಂಪ್ಲೀಟ್ ಬದಲಾವಣೆ ಮಾಡಬಲ್ಲೆ, 10 ಜನಕ್ಕೆ ನಾನು ಖುಷಿ ನೀಡಬಲ್ಲೆ, 10 ಜನವನ್ನು ನಾನು ಆ ಒಂದು ವಾತಾವರಣವನ್ನು ಬದಲಾಯಿಸಬಲ್ಲೆ, 10 ಜನಕ್ಕೆ ನಾನು ಜ್ಞಾನ ನೀಡಬಲ್ಲೆ, 10 ಜನನ ನಾನು ಸಾಕಬಲ್ಲೆ. ಕೇವಲ ಈ ರೀತಿ ಮೈಂಡ್ ಸೆಟ್ ಇಟ್ಕೊಂಡವರು ಜಗತ್ತಿನಲ್ಲಿ ಬರೀ 20% ಮಾತ್ರ ಇದ್ದಾರೆ. ನಿಮ್ಮ ಮನೆಯಲ್ಲಾಗಲಿ ಅಥವಾ ನಿಮ್ಮ ಸುತ್ತಮುತ್ತ ಸ್ನೇಹ ವರ್ಗದಲ್ಲಾಗಲಿ, ನೀವು ಕೆಲಸ ಮಾಡೋ ಜಾಗದಲ್ಲಾಗಲಿ ಈ ಥರದವ್ರು ಇದ್ರೆ ದಯಮಾಡಿ ಬಿಡಬೇಡಿ, ಅವರನ್ನು ಗಟ್ಟಿಗಿಡ್ಕೊಳ್ಳಿ. ಅವರ ಸಾಂಗತ್ಯವನ್ನು, ಅವರ ಒಡನಾಟವನ್ನು ಸಂಪಾದನೆ ಮಾಡಿ, ಸಂಪರ್ಕಿಸಿ, ಸಂಪರ್ಕದಲ್ಲಿರಿ. ಅವರ ಸಾನ್ನಿಧ್ಯವನ್ನು ಪಡ್ಕೊಳ್ಳೋದಕ್ಕೆ ನೀವು ಸದಾ ಬಯಸ್ತಾ ಇರಿ. ಯಾಕೆಂದರೆ ಇಂಥವರಿಂದನೇ ನೀವು ಗುರಿ ಸಾಧನೆ ಮಾಡೋದಕ್ಕೆ ಸಾಧ್ಯ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಸಾಧ್ಯ. ಅಕಸ್ಮಾತ್ ಇದು ಯಾವುದು ಗಳಿಸಲಿಲ್ಲ ಅಂದರೂ ಮನಸ್ಸು ಸದಾ ಖುಷಿಯಾಗಿರುತ್ತೆ, ಸಂತೋಷವಾಗಿರುತ್ತೆ. ಈ ನಕಾರಾತ್ಮಕ ವ್ಯಕ್ತಿಗಳ ಜೊತೆ ಸೇರಬೇಡಿ. ಆಲೂಗೆಡ್ಡೆ ಅಂತ ಸ್ವಭಾವದವ್ರು ಇರ್ತಾರಲ್ಲ, ಇವ್ರ ಜೊತೆ ಸೇರಬೇಡಿ. ಇವ್ರಿಗೆ ಸಮಾಧಾನ ಮಾಡೋದ್ರಲ್ಲೇ ನಿಮ್ಮ ಜೀವನ ಎಲ್ಲ ಕಳೆದೋಗ್ಬಿಡುತ್ತೆ ಹೊರತು ಖಂಡಿತವಾಗ್ಲೂ ನೀವು ಏನೂ ಸಾಧನೆ ಮಾಡಲ್ಲ, ಅವರು ಏನೂ ಸಾಧನೆ ಮಾಡೋದಕ್ಕೆ ನಿಮ್ಮನ್ನು ಬಿಡೋದಿಲ್ಲ. ಯಾವಾಗಲೂ ನೀವು ಕಣ್ಣೊರ್ಸು ನನಗೆ, ಭುಜ ತಟ್ಟು ನನಗೆ, ತಪ್ಕೋ ನನ್ನ, ಮುತ್ತಿಡು, ನನ್ನ ತಲೆ ಸಾವರು, ದಿನ ಎಲ್ಲ ಇದು ಒಂದು ಕ್ಷಣ, ಎರಡು ಕ್ಷಣ, ಒಂದು ಗಂಟೆ ಮಾತಲ್ಲ, ದಿನ ಎಲ್ಲ, ದಿನ, ವಾರ, ತಿಂಗಳು, ವರ್ಷ, ಇಡೀ ಜನ್ಮ ಎಲ್ಲ ಬರೀ ನೀವು ಅವ್ರ ಸೇವೆ ಮಾಡ್ಕೊಂಡೇ ಇರಬೇಕಾಗುತ್ತೆ. ಸೇವೆ ಮಾಡಾದ್ರೂ ಪರವಾಗಿಲ್ಲ, ತೃಪ್ತಿ ಗಳಿಸ್ಬೋದು. ಬಟ್ ಇದು ಸೇವೆ ಎಲ್ಲ ಸಮಾಧಾನ ಮಾಡ್ತಾನೆ ಇರ್ಬೇಕು ಅವ್ರಿಗೆ. ಸುಮ್ಮನೆ ತಲೆ ಸವರ್ತಾ ಇರ್ಬೇಕು. ತಲೆ ಸವರ್ ಎಷ್ಟೊತ್ತವರೆಗೂ ತಲೆ ಸವರ್ತೀರಾ? ಈ ರೀತಿ ವ್ಯಕ್ತಿಗಳಿಂದ ದಯಮಾಡಿ ದೂರ ಇರಿ. ಸಾಧ್ಯವಾದಷ್ಟು ಕಾಫಿ ಬೀಜದ ಥರ ಸ್ವಯಂಕೃತ, ಅಂದರೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಮ್ಮನ್ನು ನಾವು ಬದಲಾಯಿಸ್ಕೊಂಡ್ರೆ, ನಮ್ಮನ್ನು ನಾವು ಶಕ್ತಿ ಚೈತನ್ಯವಾಗಿ ಇಟ್ಕೊಂಡಿದ್ರೆ, ನಮ್ಮನ್ನು ನಾವು ನಮ್ಮ ವ್ಯಾಲ್ಯೂವನ್ನು ಇನ್ಕ್ರೀಸ್ ಮಾಡಿಕೊಂಡ್ರೆ, ನಾವು ಜ್ಞಾನಭರಿತರಾದರೆ ಖಂಡಿತವಾಗ್ಲೂ ಆ ಜ್ಞಾನವನ್ನು ಇನ್ನೊಬ್ಬರಿಗೆ ಹಂಚಬಹುದು. ಇವರು ಅಜ್ಞಾನಿಗಳು. ಪೂರ್ತಿ ಜ್ಞಾನ ಅನ್ನೋದು ಶೂನ್ಯ ಸ್ಥಿತಿಯಲ್ಲಿರ್ತದೆ, ಅದಕ್ಕೆ ಆಲೂಗೆಡ್ಡೆ ಆಗಿದ್ದಾರೆ. ಇವರು ಬುದ್ಧಿವಂತರು, ಜ್ಞಾನಿಗಳಲ್ಲ, ಬುದ್ಧಿವಂತರು. ಯಾಕೆಂದರೆ ಮೊಟ್ಟೆ ಹೊರಗಡೆಯಿಂದ ಆ ಬುದ್ಧಿಯನ್ನು ಕವಚವನ್ನು ಹಾಕ್ಕೊಂಡಿದ್ದಾರೆ, ಒಳಗಡೆ ಬೆಂದೋದ್ರು ಕೂಡ ಹೊರಗಡೆ ಸ್ಟ್ರಾಂಗ್ ಆಗಿರ್ತಾರೆ. ಇನ್ನು ಮೂರನೇ ವರ್ಗದವರು ಇವರು ಬುದ್ಧಿವಂತರು, ಜ್ಞಾನಿಗಳು, ಉಪಯೋಗ ಸದುಪಯೋಗ ಎರಡೂ ರೀತಿಯಲ್ಲೂ ಬೆನಿಫಿಟ್ಗಳನ್ನು, ಎಲ್ಲ ರೀತಿಯಲ್ಲೂ ಬೆನಿಫಿಟ್ಗಳನ್ನು ತಗೊಳ್ಳೋರು. ಅವರಿಂದನೂ ಬೆನಿಫಿಟ್ ಮಾಡ್ಕೊಳ್ತಾರೆ, ಬೇರೆಯವರಿಂದನೂ ಬೆನಿಫಿಟ್ ಮಾಡ್ತಾರೆ, ಅವ್ರಿಗೂ ಬೆನಿಫಿಟ್ ಆಗುತ್ತೆ, ಬೇರೆಯವ್ರಿಗೂ ಬೆನಿಫಿಟ್ ಆಗುತ್ತೆ. ಈ ರೀತಿ ಸ್ವಭಾವದವರು ನೀವು ಆಗಬೇಕು, ಆಗಬಹುದು. ಅದು ಎಲ್ಲಿಂದ ಅಂತಂದರೆ ಕೇವಲ knowledge is wealth, knowledge is power ಅಂತಾರೆ. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, knowledge is wealth, knowledge is eyes. ಅಂದರೆ ಕಣ್ಣುಗಳಿದ್ದಂಗೆ ಜ್ಞಾನವೇ ಕಣ್ಣು. ಜ್ಞಾನದ ಕಣ್ಣುಗಳನ್ನು ನೀವು ವೃದ್ಧಿ ಮಾಡಿಕೊಳ್ಬೇಕು. ಆಗ ಮಾತ್ರ ಆ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಆತ್ಮ ಸಮೃದ್ಧಿ ಯೋಗ ನಿಮ್ಮ ಜೀವನವನ್ನು ಅತ್ಯದ್ಭುತವಾಗಿ ನೀವು ಅಂದುಕೊಂಡಿರುವ ಥರ ಜೀವಿಸೋದಕ್ಕೆ ಆತ್ಮ ಸಮೃದ್ಧಿ ಯೋಗ ನಿಮಗೆ ಸಂಪೂರ್ಣವಾಗಿ ಸಹಾಯ ಮಾಡುತ್ತೆ. ಯಾರಿಗ ಆಸಕ್ತಿ ಇದೆ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್, Text ಮೆಸೇಜ್ ಕಳಿಸಿ ಅಥವಾ ನೇರವಾಗಿ ಕಾಲ್ ಮಾಡಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು.
ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ 7 ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.